ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಅಜ್ಞಾನ ನಾಶಕ ಗುರು ಮಹಿಮಾ.
ಅಜ್ಞಾನ ನಾಶಕ ಗುರು ಮಹಿಮಾ.
ಪ್ರಜ್ಞಾ ವಿಧಾಯಕ ಗುರು ಮಹಿಮಾ.
ಪ್ರಜ್ಞಾ ವಿನಾಯಕ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ.
ಆನಂದ ರೂಪ ಗುರು ಮಹಿಮಾ.
ಆನಂದ ರೂಪ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಅಪಾರ ಮಹಿಮಾ ಗುರು ಮಹಿಮಾ.
ಅಪಾರ ಮಹಿಮಾ
ಗುರು ಮಹಿಮಾ. ಇಲ್ಲಿ ತುಮಕೂರಲ್ಲಿ ಎಷ್ಟು ಜನ ಅಧ್ಯಯನ ಮಾಡಿ ಬಂದ ಕೈ ಎತ್ರಿ. ತುಮಕೂರು ಮಠದಾಗ 1, 2, 3, 3 ಜನ. ಹಾಂ, ನೀವು ಅವರು 4 ಜನ. ಅಂದರೆ ಕರ್ನಾಟಕ ಇಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಕಾರಣ ಯಾರು ಅಂದರೆ, ಆ ಭಾಗದಲ್ಲಿ ತುಮಕೂರು ಸಿದ್ಧಗಂಗಪ್ಪಗಳು, ಈ ಭಾಗದಲ್ಲಿ ಚನ್ನಬಸವ ಪಟ್ಟದ್ದೇವರು. ಆಗಿನ ಕಾಲದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ, ಮನೆ ಮನೆಗೆ ಹೋಗಿ ಭಿಕ್ಷಾ ಬೇಡಿ ಬೀಸಿ ನುಚ್ಚು ಸಂಕಟಿ ಅಂತ ಆ ಕಡೆ ಕರೀತಾರ, ನುಚ್ಚು ಸಾಲ ಮಾಡಿ ವಿದ್ಯಾರ್ಥಿಗಳು ಉಣಿಸಿ ಶಿಕ್ಷಣ ಕೊಟ್ಟವರು ಸಿದ್ಧಲಿಂಗಪ್ಪಗಳು, ಚನ್ನಬಸವ ಪಟ್ಟದ್ದೇವರು. ಆ ಕಾಲದಲ್ಲಿ ಅದು ಅನಿವಾರ್ಯ ಇತ್ತು. ಯಾಕೆ? ಅವಾಗ ಊಟಕ್ಕೆ ಸಿಗುತ್ತಿರಲಿಲ್ಲ. ಹೀಗಾಗಿ ಶಿಕ್ಷಣ ಅದಕ್ಕೆ ಊಟ ಇದ್ರೆ ಶಿಕ್ಷಣ. ಅದಕ್ಕೆ ಅಪ್ಪವರು ಇವರು, ನಾವು ನಿಮ್ಗೆ ಶಿಕ್ಷಣನೂ ಕೊಡ್ತೇವೆ, ಊಟನೂ ಕೊಡ್ತೇವೆ, ಬಟ್ಟೆನೂ ಕೊಡ್ತೇವೆ, ನೀವು ನಿಮ್ಮ ಮಕ್ಕಳು ನಮ್ಗೆ ಕಳಿಸ್ರಿ. ಯಾಕೆ? ನಮ್ಮ ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ. ಹೀಗಾಗಿ ಹಳ್ಳಿಯಲ್ಲಿರ್ತಕ್ಕಂಥ ಬಡ ಮಕ್ಕಳನ್ನ ಸಾವಿರಾರು ಮಕ್ಕಳು, 10,000 ಮಕ್ಕಳು ಅಂತ ಹೇಳ್ತಾರೆ. ಒಂದು ವರ್ಷಕ್ಕೆ 10,000 ಮಕ್ಕಳು ಅಲ್ಲಿ ಅಡ್ಮಿಷನ್ ತಗೋತಿದ್ರು. 10,000 ಮಕ್ಕಳಿಗೆ ಅನ್ನ, ಬಟ್ಟೆ, ಶಿಕ್ಷಣವನ್ನು ಕೊಟ್ಟು ಜೀವನ ಪರ್ಯಂತ ಅವ್ರು ಎಷ್ಟು ವರ್ಷ ಬದುಕಿದ್ರು ಗೊತ್ತೈತೇನು?
11 ವರ್ಷ, 1 1 1, 111 ವರ್ಷ ಅವರು ಬದುಕಿದ್ರು. 108, 9 ವರ್ಷ ಚನ್ನಬಸವ ಪಟ್ಟದೇವರು. ಅಂದ್ರೆ ಜೀವನ ಪರ್ಯಂತ ಶಿಕ್ಷಣವನ್ನ ಕೊಟ್ಟಿದ್ದಕ್ಕನೇ ದೊಡ್ಡ ದೊಡ್ಡ ಸಾಹಿತಿಗಳು, ಪ್ರೊಫೆಸರ್ಗಳು, ಡಾಕ್ಟರ್ಸು, ಇಂಜಿನಿಯರ್ಸು. ಅಷ್ಟೇ ಅಲ್ಲ, ಈ ಕರ್ನಾಟಕ ಇಷ್ಟು ಎಲ್ಲ ರಾಜ್ಯಗಳಿಗಿಂತ ಮುಂದಿರೋ ಕಾರಣ ಅಂದ್ರೆ ಆಗಿನ ಕಾಲದ ಎಲ್ಲ ಸ್ವಾಮಿಗಳ ಕಾರಣ. ವಿಶೇಷವಾಗಿ ಸಿದ್ಧಲಿಂಗಪ್ಪಗಳು, ಧಾರವಾಡ ಮೃತ್ಯುಂಜಯಪ್ಪಗಳು, ಆಮೇಲೆ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ವಿಶೇಷವಾಗಿ ಇವರೆಲ್ಲ ಎಲ್ಲ ಬಡ ಮಕ್ಕಳನ್ನ ಮಠದಾಗ ತಂದು ಅವರಿಗೆ ಅನ್ನವನ್ನು ಕೊಟ್ಟರು, ಒಳ್ಳೆಯ ಶಿಕ್ಷಣ ಕೊಟ್ಟರು. ಹೀಗಾಗಿ ಅಲ್ಲಿ ಯಾರು ಕಲ್ತಾರಲ್ಲ, ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಪಡ್ಕೊಂಡಾರೆ. ಬರೀ ಶಿಕ್ಷಣ ಒಂದು ಕೊಡಲಿಲ್ಲ. ಅಲ್ಲಿ ಯಾರು ಕಲ್ತಾರ ಅವ್ರ ಹಣಿಮೆ ಭಸ್ಮ ಇರ್ತದೆ ನೋಡ್ರಿ. ನೋಡ್ರಿ, ಹಣಿಮೆ ಭಸ್ಮ ಅದ ಕಲ್ತಾರ. ಯಾರು ಅಲ್ಲಿ ಕಲ್ತಿರ್ತಾರ ಅವ್ರು ಲಿಂಗ ಪೂಜೆ ಮಾಡ್ಕೋತಾರ, ಧ್ಯಾನ ಮಾಡ್ತಾರ, ಪ್ರಾಮಾಣಿಕವಾಗಿರ್ತಾರ, ಯಾವ ಲಂಚ ತಿನ್ನಂಗಿಲ್ಲ, ಯಾವ ಇನ್ನೊಬ್ಬರ ಪೈಸೆ ಮುಟ್ಟಂಗಿಲ್ಲ, ಪ್ರಾಮಾಣಿಕವಾಗಿ ಬದುಕ್ತಾರ, ಸತ್ಯವಂತರಾಗಿರ್ತಾರ. ಅಷ್ಟೇ ಅಲ್ಲ, ಜೀವನದಲ್ಲಿ ಅದ್ಭುತ ಸಾಧನೆ ಯಾಕೆ ಮಾಡ್ಯಾರಂದ್ರ ಅವ್ರು ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಮತ್ತು ಶಿಕ್ಷಣ. ಅದಕ್ಕೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸೋದು, ಕೃತಜ್ಞತೆಯನ್ನು ಸಲ್ಲಿಸೋದು ಯಾವ ಮೂಲಕ? ಅವರ ಸಿದ್ಧಾಂತವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ. ಎಲ್ಲಿ ದಾಸೋಹ ಇರ್ತದ ಅಲ್ಲಿ ಸಿದ್ಧಲಿಂಗಪ್ಪಗಳು ಇರ್ತಾರ. ಎಲ್ಲಿ ದಾಸೋಹ ಶಿಕ್ಷಣ ಎಲ್ಲಿ ಇರ್ತದ ಅಲ್ಲಿ ಅವ್ರ ಆಶೀರ್ವಾದ ಯಾವಾಗಲೂ ಇರ್ತದ. ಆದ್ದರಿಂದ ನಮ್ಮ ಕೈಯಿಂದ ಎಷ್ಟು ಆಗ್ತದ ಅಷ್ಟು ದಾಸೋಹ ಮಾಡೋದು. ಒಂದು 10 ಮಕ್ಕಳಿಗೆ, ಬಡ ಮಕ್ಕಳಿಗೆ ಪುಸ್ತಕ ಕೊಡಿಸೋದು, ಬಡ ಮಕ್ಕಳಿಗೆ ಪೆನ್ ಕೊಡಿಸೋದು, ಬಡ ಮಕ್ಕಳಿಗೆ ಬಟ್ಟೆ ಕೊಡಿಸೋದು ವರ್ಷಕ್ಕ ಒಮ್ಮೆ. ಅವಾಗ ಅವ್ರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಆಗ್ತದ, ಅವರ ಕೃಪೆ ನಮ್ಮೆಲ್ಲರ ಮೇಲೆ ಆಗ್ತದ. ಇದು ಅವರಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ವಿಧಾನ, ಒಂದು ವಿಧಾನ. ಯಾಕೆ ಅವರು 10,000 ಮಕ್ಕಳಿಗೆ ಕೊಡ್ಸ್ಯಾರ, ನಾವು 10 ಮಕ್ಕಳಿಗೆ ಕೊಡಿಸೋದು, 10 ಮಕ್ಕಳಿಗೆ. ಯಾಕೆ ನಮ್ಮ ಶಕ್ತಿ ಎಷ್ಟದ ಅಷ್ಟು 10 ಮಕ್ಕಳಿಗೆ. ಇಲ್ಲ ಅಷ್ಟು ಶಕ್ತಿ ಇಲ್ಲ, ಒಬ್ಬನಿಗೆ, ಒಬ್ಬನಿಗೆ ಬಡ ಮಗುವಿಗೆ ಎಷ್ಟು ಸಾಧ್ಯ ಆಗ್ತದ ಅವ್ರ ಪುಸ್ತಕ ಆಗಲಿ, ಪೆನ್ ಆಗಲಿ, ಬಟ್ಟೆ ಆಗಲಿ ನೀವು ಕೊಡಿಸಿದ್ರಂತಂದ್ರೆ ಅದು ಸಿದ್ಧಲಿಂಗಪ್ಪಗಳಿಗೆ ಸಲ್ಲಿಸುವ ಕೃತಜ್ಞತಾ. ಆದ್ದರಿಂದ ಒಂದು ದಾಸೋಹ ಯಾಕೆ ಮಾಡಬೇಕು ಮತ್ತು ಕರ್ನಾಟಕ ಸರ್ಕಾರದವರು ದಾಸೋಹದ ದಿನ ಅಂತ ಘೋಷಣೆ ಮಾಡಿದಾರ. ಬಸವಣ್ಣವರು 12 ಶತಮಾನದಲ್ಲಿ ದಾಸೋಹನ ಪ್ರಾರಂಭ ಮಾಡಿದರು, ಅದಕ್ಕೆ ಶಬ್ದ ದಾಸೋಹ ಕೊಟ್ಟರು.
ಯಾಕೆ ಅಂತಂದ್ರೆ ಇಡೀ ನಿಸರ್ಗ ದಾಸೋಹ ಮಾಡ್ತಾ ಆನಂದವಾಗ್ಯದ. ಗಿಡ, ಮರ, ಪಶು, ಪಕ್ಷಿ ಎಲ್ಲವೂ ದಾಸೋಹ ಮಾಡ್ತಾವ. ನದಿಗಳು ಹರಿತಾವ, ತಾನ್ ಕುಡಿಯಂಗಿಲ್ಲ, ಇನ್ನೊಬ್ರಿಗಾಗಿನೇ. ಗಿಡಗಳು ಹಣ್ಣು ಕೊಡ್ತಾವ, ತಾನ್ ತಿನ್ನಂಗಿಲ್ಲ, ಇನ್ನೊಬ್ರಿಗಾಗಿನೇ. ಅದಕ್ಕೆ ಅವ್ರು ಹೇಳ್ತಾರ, ಮನುಷ್ಯ ಕೂಡ ಸಮಾಜಕ್ಕಾಗಿ ಯಾರು ಬದುಕ್ತಾರ, ದೇಶಕ್ಕಾಗಿ ಯಾರು ಬದುಕ್ತಾರ, ಅವನ ಜೀವನ ಕೂಡ ಸಾರ್ಥಕ ಆಗ್ತದ. ಒಂದು ಗಿಡ 10 ವರ್ಷ ತಪಸ್ಸೆ ಮಾಡಿ ಬಹಳ ಸಮೃದ್ಧವಾಗಿ ಬೆಳೀತದ. ಮಾವಿನ ಗಿಡ ಬಹಳ ದೊಡ್ಡ ಗಿಡ ಆಗ್ತದ. 10 ವರ್ಷ ತಪಸ್ಸೆ ಮಾಡದ, ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ, 10 ವರ್ಷ ಹೆಮ್ಮರವಾಗಿ ಬೆಳೀತದ. ಮೊಟ್ಟ ಮೊದಲು ಹೂವು ಬಿಡ್ತಾವ. ಈಗ ಹೂವು ಬಿಡೋ ಸೀಸನ್ ಈಗ ಎಲ್ಲ ಕಡೆ. ಮೈತುಂಬೆಲ್ಲ ಹೂವ, ದೊಡ್ಡ ವಿಸ್ತಾರವಾದ ಗಿಡ. ಮೊಟ್ಟ ಮೊದಲು ಹಣ್ಣು ಬಿಡ್ತದ ಗಿಡ. ಎಷ್ಟು ರುಚಿ ರುಚಿ ಹಣ್ಣುಗಳು, ಮೈತುಂಬ ಹಣ್ಣ, ಗಿಡ ತುಂಬೆಲ್ಲ ಹಣ್ಣ ಅರಣ್ಯದಲ್ಲಿ. ಹೀಗಾಗಿ ಗಿಡ ಅಂತದ. ಒಂದ್ ಗಿಳಿ ಹಾರ್ಕೋತ ಹೊಂಟಿತ್ತು. ಗೆಳೆಯನೇ ಬಾ, 10 ವರ್ಷ ತಪಸ್ಸೆ ಪಟ್ಟು ಹಣ್ಣ ತಯಾರು ಮಾಡೇನಿ, ಅದ್ರಾಗ ರಸ ತುಂಬೇನಿ, ಬಂದ್ ತಿನ್ನುವಂತ ಸ್ವಾಗತ ಮಾಡಿತು. ಯಾವುದು? ಮಾವಿನ ಗಿಡ. ಆಗ ಅದು ಗಿಳಿ ಬಂದು ಹಣ್ಣು ತಿಂತದ. ಆಹಾ, ಅಮೃತವಾಗಿರ್ತಕ್ಕಂಥ ರುಚಿ, ಏನ್ ಸಿಹಿ. ಹಣ್ಣಿನ ರಾಜ ಮಾವಿನ ಹಣ್ಣು ಅಂತ ಕರೀತಾರೆ. ಹಣ್ಣುಗಳ್ದಾಗ ರಾಜ ಯಾವುದು? ಮಾವಿನ ಹಣ್ಣು. ಯಾವಾಗ ರಸ ಕುಡಿತದ, ತಿಂತದ, ಧನ್ಯವಾದ ಅಂತ ಹೇಳ್ತದ ಗಿಳಿ. ಆ ಗಿಡ ಅಂತದ, ನಂಗ ಧನ್ಯವಾದ ಹೇಳಬೇಡ, ಧನ್ಯವಾದ ಹೇಳ್ಬೇಕಂತಂದ್ರ ನಿನ್ನ ಮಿತ್ರರಿಗೆಲ್ಲ, ಎಲ್ಲ ಪಕ್ಷಿಗಳಿಗೆ ಹೇಳ್ಬಾ. ಏನಂತ? ಇಲ್ಲೊಂದು ಗಿಡ ಅದ, ಹಣ್ಣು ಬಿಟ್ಟದ, ಬಂದ್ ತಿನ್ರಿ ಅಂತ ಎಲ್ಲಾ ಕಡೆ ಪ್ರಚಾರ ಮಾಡುವಂತ ಹೇಳಿತು. ಯಾವುದು? ಮರ ಹೇಳಿತು. ಅದು ಗಿಳಿ ಎಲ್ಲಾ ಕಡೆ ಹೋಗಿ ಅಲ್ಲಿ ಗಿಡ ಅದ, ಬಹಳ ರುಚಿಯಾದ ಹಣ್ಣದ, ಹೋಗಿ ತಿನ್ನೋಗ್ರಿ ತಿನ್ನೋಗ್ರಿ ಅಂತ ಎಲ್ಲ ಅರಣ್ಯ ತುಂಬೆಲ್ಲ ಪ್ರಚಾರ ಮಾಡಿತು. ಎಲ್ಲ ಪಕ್ಷಿ ಎಲ್ಲ ಬಂದು ಅಲ್ಲಿ ವಾಸ ಆಗ್ತಾರ ಅದು ಗಿಡದಾಗ. ನೂರಾರು ಪಕ್ಷಿಗಳು ಅರಣ್ಯದಲ್ಲಿ. ಗಿಡಕ್ಕೆ ಬಹಳ ಆನಂದ ಆಯ್ತು. ಆದ್ರೆ ಹಣ್ಣು ಬಹಳ ಇತ್ತು ಗಿಡದಾಗ. ಆ ಗಿಡ ಅಂತದ, ಹಣ್ಣ ಬಹಳ ಬಿಟ್ಟೇನಿ, ಸುಮ್ಮನೆ ವ್ಯರ್ಥ ಆಗ್ತಾವ, ಅದಕ್ಕ ಊರಾಗ ಹೋಗಿ ಸ್ವಲ್ಪ ಮನುಷ್ಯಗಟ್ ಹೇಳ್ಬಾ ಅಂತ ಹೇಳಿತು ಗಿಡ. ಮನುಷ್ಯಗಟ್ ಹೇಳ್ಬಾ. ಗಿಳಿ ಅಂತದ, ನನ್ನ ಮಿತ್ರನೇ, ಪಕ್ಷಿಗಳಿಗೆ ಹೇಳ್ಬಾ ಅಂದಿನ ಹೇಳ್ ಬಂದೆ, ಮನುಷ್ಯಾಗ ಹೇಳೋದು ಬೇಡ ಅಂತ. ಯಾವುದು? ಗಿಳಿ ಹೇಳಿತು. ಯಾಕ? ಮನುಷ್ಯರ ಸ್ವಭಾವ ನಿಂಗೆ ಗೊತ್ತಿಲ್ಲ, ನನಗ್ ಗೊತ್ತದ. ಅವ್ರು ಪಂಜರದಾಗ ಇದ್ದೆ ಒಂದ್ ತಿಂಗಳ, ಒಂದ್ ತಿಂಗಳ ಮನುಷ್ಯನ ಪಂಜರದಾಗ ಇದ್ದು ಮನುಷ್ಯನ ಗುಣ ಹೆಂಗದ ಅಂತ ನನ್ಗೆ ಗೊತ್ತದ. ನಾನ್ ಹೆಂಗ್ ತಪ್ಸ್ಕೊಂಡು ಬಂದೇನಂದ್ರ ಮನುಷ್ಯನಿಗ ಹೆಂಗ ನಾನು ಇದ ಮಾಡ್ಬೇಕಂತ ಗೊತ್ತಾಯ್ತು. ನಾ ಸತ್ತಂಗ್ ಬಿದ್ದೆ ಒಳಗ.
ಸತ್ತಂಗ ಪಂಜರದಾಗ ಬಿದ್ದೆ. ನಾ ಸತ್ಯ ಅಂತ ತಿಳ್ಕೊಂಡು ಆ ಮನುಷ್ಯ ಬಂದು ಹೊರ ಹಾಕಿದ, ಹಾರಿ ಬಂದೆ. ಹಿಂಗ ನಾನು ಬಂದೇನೆ, ಬಹಳ ತಪ್ಸ್ಕೊಂಡು ಬಂದೇನೆ. ಮನುಷ್ಯನ ಮನುಷ್ಯ ಹೇಳೋದು ಬೇಡ ಅಂತ ಗಿಳಿ ಹೇಳ್ತು. ಗಿಡ ಅಂತದ, ಮತ್ತಿಷ್ಟೆಲ್ಲ ಹಣ್ಣು ಬಿಟ್ಟೇನೆ, ಲಕ್ಷ ಲಕ್ಷ ಹಣ್ಣುಗಳು, ಪಕ್ಷಿ ಎಟ್ ತಿಂತಾವ? ಸ್ವಲ್ಪ ಸ್ವಲ್ಪ ತಿಂತಾವ. ಅದಕ್ಕೆ ಅವ್ನಿಗೆ ಎಟ್ಟು ಬೇಕು? ಒಂದು ಚೀಲ, ಎರಡು ಚೀಲ ಹರ್ಕೊಂಡು ಹೋಗ್ತಾನ, ಕರ್ಕೊಂಡು ಬಾ ಅವ್ರಿಗೂ ಹೇಳುವಂತ ಬಹಳ ಒತ್ತಾಯ ಮಾಡಿತ್ತು ಮರ. ಮತ್ ಇಷ್ಟು ಒತ್ತಾಯ ಮಾಡಿದ್ರ ಅಂತ ತಿಳ್ಕೊಂಡು ಅದು ಗಿಳಿ ಹಾರ್ಕೋತ ಹೋಗಿ ಒಬ್ಬನ ಮನಿ ಮ್ಯಾಗ ಕುಂತ ಹೇಳಿತು, ಇಲ್ಲಿ ಅರಣ್ಯದಾಗ ಒಂದು ಗಿಡ ಬಹಳ ಸಮೃದ್ಧವಾಗಿ ಬೆಳೆದದ, ಲಕ್ಷ ಲಕ್ಷ ಹಣ್ಣ, ಹೋಗಿ ನಿನಗೆ ಎಷ್ಟು ಬೇಕು ತಿನ್ನು ಅಂತ ಗಿಳಿ ಹೇಳಿತು. ನೀವು ಹೋದ, ಹೋಗಿ ಹಣ್ಣು ತಿನ್ನಬೇಕಿಲ್ಲ, ಹಣ್ಣು ತಿನ್ಲಿಲ್ಲ. ನೋಡಿದ ತಕ್ಷಣ ಮನೆಗೆ ಬಂದ. ಮನೆಗೆ ಬಂದು ಏನ್ ಮಾಡಿದ? ಒಂದು 100 ಚೀಲ ಖಾಲಿ ಚೀಲ ತಗೊಂಡ. ಗಿಡ ಕರೆದಿದ್ದು ತಿನ್ನಾಕ, ಇವು ತಿನ್ನಾಕ ಹೋಗ್ಲಿಲ್ಲ, ಹರ್ಕೊಂಡು ಬರಕ್ ಹೋದ. ಅದು ತಿನ್ನಾಕಲ್ಲ, ಮಾರಾಕ. ಒಂದು 100 ಚೀಲ ತಗೊಂಡು ಹೋದ. ಗಿಡ ಹತ್ತಿದ, ಹರಿಯಕ್ ಚಾಲು ಮಾಡಿದ. ಅರ್ಧ ಗಿಡ ಎಲ್ಲ ಹರ್ದ. ಗಿಡ ಅಂತದ, ಅರ್ಧ ನೀ ಹರ್ಕೊಂಡು ಎಲ್ಲ ಸಾಕು, ಇನ್ನು ಅರ್ಧ ಇರ್ಲಿ, ಇಲ್ಲೆಲ್ಲ ಪಕ್ಷಿಗಳು ಬರ್ತಾವ ಅರಣ್ಯದಾಗ, ಹಸ್ಕೊಂಡು ಬರ್ತಾವ ಪಾಪ, ಅವಕ್ಕೆ ತಿನ್ನಾಕ ನಾನು ಕೊಡ್ಬೇಕಾಗ್ತದ, ಅವಕ್ಕೆಲ್ಲ ಸ್ವಾಗತ ಮಾಡಿದ್ದೇನೆ, ಅರ್ಧ ನೀ ಹರ್ಕೊಂಡು ಅರ್ಧ ಬಿಡು ಅಂತ ಹೇಳಿತು. ಇವಂಗ ಮನುಷ್ಯರು ಹೇಳಿದ ಅರ್ಥ ಆಗಂಗಿಲ್ಲ, ಏನ್ ಗಿಡ ಹೇಳಿದ ಅರ್ಥ ಆಗ್ತದ? ಇವ್ ಕೇಳಲಿಲ್ಲ, ಎಲ್ಲ ಎಲ್ಲ ಹರಿಯಾಕ ಚಾಲು ಮಾಡಿದ. ಇಡೀ ಗಿಡದಾಗ ಒಂದ್ ಹಣ್ಣು ಬಿಡ್ಲಿಲ್ಲ. ಎಲ್ಲ ಹಣ್ಣು ಹರಿದ ಕೆಳಗೆ ಹೋಗದ, ಚೀಲ ತುಂಬಿಕೊಂಡ, ಟ್ರ್ಯಾಕ್ಟರ್ ತಗೊಂಡು ಬಂದ, ಮಾರ್ಕೆಟ್ಗೆ ಹೋದ, ಮಾರಿದ. ಲಕ್ಷಾಂತರ ರೂಪಾಯಿ ಹಣ ಬಂತು, ರೊಕ್ಕ ಬಂತು, ಲಕ್ಷಾಂತರ ರೂಪಾಯಿ. ಗಿಡ ಅಳ್ತಾ ಅದ, ಇನ್ನೆಲ್ಲ ಪಕ್ಷಿಗಳನ್ನ ಸ್ವಾಗತ ಮಾಡಿದ್ದೀನಿ, ಇನ್ನು ಅವ್ರಿಗೆ ಏನು ಕೊಡ್ಲಿ ನಾಳಿಂದ? ಅವ್ರಿಗೆ ಮಾತು ಕೊಟ್ಟೇನೆ, ಈ ನಾಳೆ ಬರ್ತಾ ಹಸ್ಕೊಂಡು ಬೆಳಗ್ಗೆ ನಾ ಏನು ಕೊಡ್ಬೇಕಂತ ಅಳ್ತಾ ಅದ ಗಿಡ. ಇವ ಹೋಗಿ ಲಕ್ಷಾಂತರ ರೂಪಾಯಿ ಹಣ ತಗೊಂಡು ಬಂದ ರಾತ್ರಿ ಮಲ್ಕೊಂಡಾನ. ರಾತ್ರಿ 2 ಗಂಟೆಗೆ ಎಚ್ಚರಾಗ್ಯದ. ಏನ್ ವಿಚಾರ ಮಾಡಿದ? ಅರಣ್ಯದ ಗಿಡ ಅದ, ಸುಮ್ಮನೆ ವ್ಯರ್ಥ ಆಗಿ ಹೊಂಟದ, ಅದನ್ನ ಕಡದ್ರ ಎಷ್ಟ್ ರೊಕ್ಕ ಬರ್ತಾವ ಅಂತ ವಿಚಾರ ಮಾಡಕತ್ತ ಇವ. ಬೆಳಗಾಯ್ತು, 10 ಮಂದಿನ ತಗೊಂಡ. ಅದು ಮಷಿನ್ ಬಂದವ ಈಗ, ಈ ಕರಗಸ ಅವಶ್ಯಕತೆ ಇಲ್ಲ, ಮಷಿನ್ ಹಿಡಿದ್ರೆ ಸಾಕು, ಗಿಡ ಕರ್ರ ಅಂತ ಹೋಗ್ಬಿಡ್ತದ. 10 ಮಂದಿನ ತಗೊಂಡ, ದೊಡ್ಡ ಮಷಿನ್ ತಗೊಂಡ, ಬೆಳಗ ಹೋದ. ಗಿಡ ಅಂಜಿ ಬಿಡ್ತು. ಯಾಕೆ? ಗಿಡ ಹಣ್ಣು ತಿನ್ನಕ್ ಕರೆದಿತ್ತು, ಇವು ಗಿಡನ ಕಡೆಯಾಗ ನಿಂತ. ಅಲ್ಲೇ ಗಿಳಿ ಇತ್ತು, ನನ್ನ ಮಾತು ನೀ ಕೇಳಲಿಲ್ಲ.
ಅವಾಗ ಮರಕ್ಕ ಪಶ್ಚಾತ್ತಾಪ ಆಗ್ತದ, ನಾನು ನಿನ್ನ ಮಾತು ಕೇಳಬೇಕಾಗಿತ್ತು, ನಾ ಕೇಳಲಿಲ್ಲ ಅಂತ ಅಳ್ಕೋತ ಇವ ಎಲ್ಲ ಟೊಂಗೆ ಕಡ್ದ, ಬುಡಕ್ ಹಚ್ಚಿನೇ ಮಷಿನ್ ಹಿಡಿದೆಲ್ಲ ಕತ್ತರಿಸಿ ಮಾರಕ್ ಹೋದ. ಗಿಡ ಸತ್ತಿತ್ತು. ಗಿಡ ದೇವ್ರಂತಲೇ ಹೋಯ್ತಂತ. ಗಿಡ ದೇವ್ರಂತಲೇ ಹೋಗಿ ದೇವ್ರಂತನಂತ, ನೀನು ಮುಂದಿನ ಜನ್ಮದಾಗ ಏನಾಗಿ ಹುಟ್ಟಬೇಕು ಮಾಡಿದೆ ಅಂತ. ಅವಾಗ ಗಿಡ ಅಂತದ, ನೀ ಏನಾದ್ರೂ ಹುಡ್ಸು, ಆದ್ರೆ ಮನುಷ್ಯನ ಮಾಡಕ್ ಹೋಗ್ಬೇಡ ಅಂತಂತ. ಯಾಕ ಮನುಷ್ಯನ ದುರಾಸೆ ಯಾರ ಹಂತಲೇ ಇಲ್ಲ ಅಂತ ಹೇಳ್ತಂತ. ಅದಕ್ಕ ನಾವು ದಾಸೋಹಿಗಳಾಗಬೇಕು ಅನ್ನೋ ಸಂದೇಶವನ್ನು ಕೊಟ್ಟವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಅವ್ರ ಸಿದ್ಧಾಂತ, ಅವ್ರ ಸಂದೇಶ ಅಂದ್ರೆ ಏನು ಅಂತಂದ್ರೆ, ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಹಂಚೋದು. ನಮ್ಮಂತೇಳಿ ಏನದ ಜ್ಞಾನದ, ಜ್ಞಾನವನ್ನು ಹಂಚೋದು. ಹಣ ಅದ, ಹಣವನ್ನು ಹಂಚೋದು. ಏನು ಯಾವ ಸಂಪತ್ತದ ಆ ಸಂಪತ್ತನ್ನ ನಿಮ್ಗೆ ಎಷ್ಟು ಬೇಕಷ್ಟು ಇಟ್ಕೋಬೇಕು, ಉಳಿದದ್ದನ್ನ ಹಂಚೋದ್ರಿಂದ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ಸಿದ್ಧಗಂಗಪ್ಪಗಳ ಒಂದು ಆಚರಣೆ. ಆಮೇಲೆ ಸುಭಾಷ್ ಚಂದ್ರ ಬೋಸ್ ಅವ್ರು ಹೇಳ್ತಾರೆ, ನಂಗೆ ರಕ್ತವನ್ನು ಕೊಡಿ, ನಿಮ್ಮನ್ನ ಸ್ವತಂತ್ರ ಕೊಡ್ತೇನೆ. ಒಂದೇ ಒಂದು ಮಾತಕ್ಕ ಇಡೀ 33 ಕೋಟಿ ಜನ ಅವ್ರ ಮಾತನ್ನ ಕೇಳ್ತಿತ್ತು. ಅಂತ ದೊಡ್ಡ ವೀರ ಸೇನಾನಿ ಅವರು. ಅಂಥವರ ಸುಭಾಷ್ ಚಂದ್ರ ಬೋಸರ ಒಂದು ಇವತ್ತಿನ ದಿವಸ ಜಯಂತಿನ ಆಚರಣೆ ಮಾಡ್ತಾ ಇದ್ದೇವೆ, ಅಪ್ಪಗಳ ಜಯಂತಿನ ಆಚರಣೆ ಮಾಡ್ತಾ ಇದ್ದೇವೆ. ಇವರ ಆಶೀರ್ವಾದ ನಮ್ಮ ದೇಶದ ಮೇಲೆ, ನಮ್ಮೆಲ್ಲರ ಮೇಲೆ ಯಾವಾಗಲೂ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪೂಜ್ಯರಿಗೆ ಮತ್ತೊಮ್ಮೆ ಶರಣಾರ್ಥಿ ತಿಳಿಸ್ತಾ ನಮ್ಮ ಮಾತು ವಿರಾಮ ಕೊಡುತ್ತೇವೆ. ಓಂ ಶ್ರೀ ಗುರು ಬಸವಲಿಂಗ.